ಸ್ನೇಹಿತರೆ, ಇಲ್ಲಿ ಶಿವನ ದೇವಾಲಯ ಅಲ್ಲದೆ ಒಂದು ಕೋಟೆ ಕೂಡ ಇದೆ. ಆ ಕೋಟೆ ಹೆಸರು ಬಂದ್ಬಿಟ್ಟು ಮಾದನಾಯಕನ ಕೋಟೆ ಅಂತೆ. ಅದ್ರ ಬಗ್ಗೆ ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ, ಬನ್ನಿ. ನೋಡಿ, ಇದೇ ಮಾದನಾಯಕನ ಕೋಟೆ ಅಂತ ಆಯಿತು. ಕರ್ನಾಟಕ ಅರಣ್ಯ ಇಲಾಖೆ ಮಾದನಾಯಕನ ಕೋಟೆ. ಏನೇನಿದೆ ಇಲ್ಲಿ ಡೀಟೇಲ್ಸು. ಶ್ರೀ ತೀರ್ಥರಾಮೇಶ್ವರ ಸ್ವಾಮಿಯ ಆಸೀಮ ಭಕ್ತರು, ಸುಪ್ರಸಿದ್ಧ ವೀರಶೈವ ಪಾಳೆಗಾರರು. ಹಾಗಲವಾಡಿ ಸಂಸ್ಥಾನದಲ್ಲಿ ಸುಮಾರು ಮೂವತ್ತು ವರ್ಷಗಳ ಸಾವಿರದ ನಾನ್ನೂರ ಎಪ್ಪತ್ತೆಂಟರಿಂದ ಸಾವಿರದ ಐನೂರ ಎಂಟರವರೆಗೆ ರಾಜ್ಯಭಾರ ರಾಜ್ಯಭಾರ ಮಾಡಿರುತ್ತಾರೆ. ಇವರಲ್ಲಿ ಮೊದಲನೇ ದೊರೆ ಎರಿ ಮಾದನಾಯಕ. ಈತ ಹಾಗಲವಾಡಿ ರಾಜ್ಯದ ಮೂಲ ಪುರುಷ. ಶ್ರೀ ತೀರ್ಥರಾಮೇಶ್ವರ ಸ್ವಾಮಿಯ ಸೇವೆಗೆಂದು ವನವಾಸ ಆ ವನವಾಸ ದುರ್ಗಕ್ಕೆ ಬಂದು ವಾಸ ಮಾಡುವಾಗ ಕ್ರಿಸ್ತಶಕ ಸಾವಿರದ ಏಳು ಸಾವಿರದ ನಾನ್ನೂರ ಎಪ್ಪತ್ತೆಂಟರಲ್ಲಿ ಕಟ್ಟಿಸಿದ ಕಲ್ಲಿನ ಅರಮನೆ ಇದು. ಎರಕಟ್ಟೆ ಪ್ರದೇಶ. ಬನ್ನಿ ನೋಡೋಣ. ಅದ್ರ ಮೇಲೆ ಯಾರೋ ಅವಿವೇಕಿಗಳು ಏನೇನೋ ಬರೆದಿದ್ದಾರೆ. ಬರೆದಿದ್ದೆ ಓ ನೋಡಿ, ಇದೇ ಕೋಟೆ ಕಾಣಿಸ್ತಾ ಇದೆಯಲ್ಲ, ಇದು ಕೋಟೆ. ಓ, ತುಂಬ ಚೆನ್ನಾಗಿದೆ. ಓಹೋ ಹೋ, ಏನೇನೋ ಇದೆ ನೋಡಿ. ಇದೆಲ್ಲ ಕಲ್ಲಲ್ಲೇ ಕಟ್ಟಿದ್ದಾರೆ ನೋಡಿ. ಸ್ನೇಹಿತರೆ, ನಾನು ಹಾಗಲವಾಡಿ ಹಾಗಲವಾಡಿ ಅನ್ನೋದು ಒಂದು ಊರು, ನಮ್ಮ ಊರ ಪಕ್ಕನೇ ಬರುತ್ತೆ, ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಸರೌಂಡಿಂಗಲ್ಲಿ. ಹಾಗಲವಾಡಿ ಅನ್ನೋದು ಒಂದು ಊರಲ್ಲ, ಒಂದು ಸಾಮ್ರಾಜ್ಯ, ಒಂದು ಪ್ರಾಂತ್ಯ. ನೋಡಿ, ಹಾಗಲವಾಡಿ ಸಾಮ್ರಾಜ್ಯದಲ್ಲಿ ಒಂದು ಪ್ರಾಂತ್ಯದಲ್ಲಿ ಆಳ್ವಿಕೆ ಮಾಡ್ತಿರ್ತಕ್ಕಂಥ ಒಬ್ಬ ಎರ್ರಿ ಮಾದನಾಯಕ ಅಂತ ಒಬ್ಬ ರಾಜ ಇರ್ತಾನೆ. ಅವನು ಇಲ್ಲಿ ತೀರ್ಥರಾಮೇಶ್ವರ ವಜ್ರಕ್ಕೆ ಬಂದು ಕಟ್ಟಿಸಿದಂಥ ಒಂದು ಕೋಟೆ ಇದು. ನೋಡಿ, ನಾನು ಸುತ್ತಮುತ್ತ ನಮ್ಮ ಸುತ್ತಮುತ್ತಲೇ ಇರ್ತವೆ ಒಳ್ಳೊಳ್ಳೆ ಪ್ರೇಕ್ಷಣೀಯ ಸ್ಥಳಗಳಾಗಿರ್ಬೋದು, ಇತಿಹಾಸ ಇರ್ತಕ್ಕಂಥ ಸ್ಥಳಗಳಾಗಿರ್ಬೋದು, ನಮ್ಮ ಸುತ್ತಮುತ್ತಲೇ ಇರ್ತವೆ. ಬಟ್ ಅದು ನಮಗೆ ಗೊತ್ತಾಗಲ್ಲ. ನೋಡಿ, ಕೋಟೆ ಕಾಣಿಸ್ತಾ ಇದೆ ನಿಮಗೆ, ಇದು ಕೋಟೆ. ಅಧ್ವಾನ ಮಾಡಿದ್ದಾರೆ ನೋಡಿ, ಯಾವ ರೀತಿ ಹಾಳು ಮಾಡಿದ್ದಾರೆ ಅಂತ. ಕಟ್ಟೋ ಯೋಗ್ಯತೆ ಇಲ್ಲ, ಕಟ್ಟಿರೋದನ್ನ ಉಳಿಸ್ಕೊಳಕ್ಕೂ ಆಗಲ್ಲ. ನೋಡಿ, ಏನು ಬೇಕಾದನ್ನೇ ಬರೆದಿದ್ದಾರೆ.
ಇದ್ರೊಳಗಡೆ ಹೋಗಿ ಬರೀತಾರಲ್ಲ, ಎಷ್ಟು ಧೈರ್ಯ ಇರಬೇಕು ಅವ್ರಿಗೆಲ್ಲ. ಒಂದು ಭಯ ಭಕ್ತಿ ಅನ್ನೋದಿರಲ್ವ ನೋಡಿ. ಶಿವಲಿಂಗ ಇದೆ, ಅದ್ರ ಮೇಲೂ ಬರೆದಿದ್ದಾರೆ ಅಂದರೆ ಗಣಪತಿ ಇದ್ದಾರೆ ನೋಡಿ, ಗಣಪತಿ ಇದ್ದಾರೆ, ಗಣಪತಿ ಇಲ್ಲೂ ಕೂಡ ಗಣಪತಿ. ಇದನ್ನೆಲ್ಲ ನೋಡಿದಾಗ ನನಗನ್ಸಿದ್ದು ಹಾಗಲವಾಡಿನಲ್ಲಿ ಕೂಡ ಒಂದು ಕೋಟೆ ಇದೆ ಅಂತ ಕೇಳ್ಪಟ್ಟೆ. ಆ ಕೋಟೆಯನ್ನು ಹುಡ್ಕೊಂಡು ಹೊರಟೆ. ಯಾಕಂದರೆ ಇದೇ ಹಾಗಲವಾಡಿ ಪ್ರಾಂತ್ಯದಲ್ಲಿ ಇದ್ದಂತಹ ರಾಜ ಅಲ್ಲಿಗೆ ಬಂದು ಒಂದು ಕೋಟೆ ಕಟ್ಟಿಸ್ತಾರೆ ಅಂದಾಗ ಅಲ್ಲೂ ಕೂಡ ಕೋಟೆ ಇರುತ್ತೆ ಅಂತ ಅಂದ್ಕೊಂಡು ಹಾಗಲವಾಡಿ ಹುಡುಕೊಂಡು ಹೊರಟೆ. ನೋಡಿ, ಇದೇ ಹಾಗಲವಾಡಿ, ಇದೇ ಹಾಗಲವಾಡಿ ಸರ್ಕಲ್ಲು. ಹಾಗಲವಾಡಿ ಪ್ರಾಂತ್ಯ ರಾಜರ ಆಳ್ವಿಕೆ ಇದ್ದಾಗ ಹೇಗಿತ್ತೋ ಗೊತ್ತಿಲ್ಲ, ಬಟ್ ಇವಾಗ ಈ ರೀತಿ ಇದೆ ನೋಡಿ. ಇದೇ ಸರ್ಕಲ್ಲು, ಹಾಗಲವಾಡಿ ಸರ್ಕಲ್ಲು ನೋಡಿ. ಇದೇ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಹೆಬ್ಬಾಗಿಲು, ಆ ರಾಜ ಕಟ್ಟಿಸಿದಂಥ ಹೆಬ್ಬಾಗಿಲು. ಹಿಂಗೆ ಒಳಗಡೆ ಹೋಗ್ತಾ ಹೋಗ್ತಾ ನೋಡಿ ಇದೆಲ್ಲ ಊರು. ಮುಂದೆ ಒಂದು ಕೋಟೆ ಸಿಗುತ್ತೆ ಅಂತ ಹೇಳಿದ್ರು. ಆ ಕೋಟೆನ ನೋಡೋಣ ಇರಿ, ಯಾವ ರೀತಿ ಇರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಬಾಗಿಲು ಥರ, ಹೆಬ್ಬಾಗಿಲು ಥರ ಇದೆ ಅದು ಕೂಡ. ಏನೇ ಆಗಲಿ ಒಂದು ಹಳೇ ಸ್ಥಳಗಳು, ಈ ಥರ ಕೋಟೆ ಕೊತ್ತಲುಗಳನ್ನ ನೋಡೋದಕ್ಕೆ ತುಂಬ ಒಂಥರ ನನಗೆ ತುಂಬ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ನೋಡಿ, ಇದು ಎರಡನೇ ಹೆಬ್ಬಾಗಿಲು ಅಂತ ಅನಿಸುತ್ತೆ. ಸ್ನೇಹಿತರೆ, ಇದೇ ರೀತಿ ಇನ್ನೂ ಹೆಚ್ಚಿನ ಇತಿಹಾಸ ಇರತಕ್ಕಂತಹ ಒಂದು ಸ್ಥಳಗಳ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಿಮಗೂ ಗೊತ್ತಿದ್ದರೆ ಆ ಸ್ಥಳಗಳ ಹೆಸರನ್ನು ಕಮೆಂಟ್ ಮಾಡಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.